ವೀಕ್ಷಕರೇ, ಈಗ ನಾವು ಆವನಿಯಲ್ಲಿದ್ದೀವಿ. ಇದು ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿ ಬರುತ್ತೆ. ರಾಮಲಿಂಗೇಶ್ವರ ಜಾತ್ರೆ ಇದು, ಆವನಿ ಜಾತ್ರೆ ಇದು. ನೋಡಿ, ಇವತ್ತು ಎಲ್ಲ ಸೇರ್ತಿದೆ. ಇನ್ನೂ 3-4 ದಿನ ಇರುತ್ತೆ ಜಾತ್ರೆ.
ಒಂಚೂರು ನೀನೇ ಹೇಳೋಣ ಇವಾಗ. ಸ್ವಲ್ಪ ಆರಾಮಾಗಿ ಫುಲ್
ಒಳ್ಳೆ ಹೋರಿಗಳೆಲ್ಲ ಸೇರಿದೆ. ಒಳ್ಳೆ ಒಳ್ಳೆ ಎತ್ತುಗಳು ಬಂದಿದೆ ಜಾತ್ರೆಗೆ. ಎಲ್ಲ ಮಲಗಿದೆ, ಬಿಸಿಲು. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ಆನಂದ್ ರೆಡ್ಡಿ ಅಂತ.
ಯಾವ ಊರು ಸರ್ ನಿಮ್ಮದು?
ಚಿಂತಕುಮ್ಮನಹಳ್ಳಿ, ಬಂಗಾರಪೇಟೆ ತಾಲೂಕು, ಕೇತಗನಹಳ್ಳಿ ಪಂಚಾಯತಿ.
ಯಾವಾಗ ಬಂದ್ರಿ ಸರ್ ಜಾತ್ರೆಗೆ?
ನಿನ್ನೆ ಬಂದೀವಿ ನಾವು.
ಹಾಂ, ಎಷ್ಟು ಜೊತೆ ತಂದಿರಿ ಸರ್?
ಸರ್, ನಾವು 12 ಜೊತೆ ತಂದಿದ್ದೀವಿ.
12 ಜೊತೆ?
9 ಜೊತೆ ಮಾರಿದ್ದೀವಿ ಈಗಾಗಲೇ.
ಹಾಂ, ಒಂದಿನಕ್ಕೆ 9 ಜೊತೆ ಮಾರಿದಿರಾ?
ಇನ್ನು 2 ಜೊತೆ ಅವೆ ಅಷ್ಟೇ. 9 ಜೊತೆ ಮಾರಿದ್ದೀವಿ.
ವ್ಯಾಪಾರ ಎಲ್ಲ ಹೆಂಗಿದೆ ಸರ್?
ವ್ಯಾಪಾರ ಪರವಾಗಿಲ್ಲ, ಈ ಸತಿ ಚೆನ್ನಾಗೈತೆ.
ಚೆನ್ನಾಗೈತಾ? ಏನು ರೇಟ್ ಕೊಟ್ರಿ ಸರ್?
ಚೆನ್ನಾಗೈತೆ ಸರ್. ಎಲ್ಲ 1.5, 1.35, 1.40, 1.50 ಎಲ್ಲ ಉಳುಮೆ ಮಾಡೈತೆಗಳೇ.
ಎಲ್ಲ ಉಳುಮೆ ಮಾಡೋ ಎತ್ತುಗಳಾ? ಓಕೆ, ಹೆಂಗ್ ಸರ್ ಜಾತ್ರೆ ವಿಶೇಷತೆಗಳು?
ಸರ್, ಜಾತ್ರೆ ಪರವಾಗಿಲ್ಲ, ನಾವು ಒಂದು 20 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ, ರಾಮಲಿಂಗೇಶ್ವರ ಜಾತ್ರೆ.
ನಮ್ಮ ಮಾಮೂಲು ನಡೀತಾ ಇದೆ ರಾಮಲಿಂಗೇಶ್ವರ ಜಾತ್ರೆ.
ಹಾಂ, ಇನ್ನು ಎಷ್ಟು ದಿನ ಐತ್ರಿ ಸರ್ ಜಾತ್ರೆ?
ಜಾತ್ರೆ ಇನ್ನೂ ಒಂದು 4 ದಿನ ಇರ್ತದೆ, 4-5 ದಿನ ಇರ್ತದೆ.
4-50. ಹಾಂ, ಪರವಾಗಿಲ್ಲ ಸರ್, ಎತ್ತುಗಳೆಲ್ಲ ಸೇರಿದೆ ಸರ್?
ಪರವಾಗಿಲ್ಲ ಸರ್, ಸೇರಿದೆ ಸುಮಾರಾಗಿ.
ಹ್ಞೂ, ಹೋದ ವರ್ಷಕ್ಕಿಂತಲೂ ಈ ಸಲ ಪರವಾಗಿಲ್ವಾ?
ಇಲ್ಲಿ ಹೋದ ವರ್ಷಕ್ಕಿಂತ ಸ್ವಲ್ಪ ಕಡಿಮೆ ಕಾಣಿಸ್ತದೆ ಈ ಸಾರಿ.
ಹಾಂ, ಇನ್ನೂ ಸೇರ್ಬೇಕಲ್ವಾ? ಇನ್ನು ಹಾಂ
ಸೇರ್ಬೇಕು, ಇನ್ನು ನಾಳೆ ಟೈಮ್ ಇದೆ, ಎಲ್ಲ ಟೈಮ್ ಇದೆ ಸರ್. ಇವು RR ಅಲ್ಲೋ 1,95,000 ಹೇಳ್ತಾ ಇದ್ದೀವಿ.
ಹಾಂ ಹಾಂ, 1,95,000.
95,000 ಹೇಳ್ತಾ ಇದ್ದೀವಿ ಸರ್.
ಕೊಡೋದು ಸರ್?
ಕೊಡೋದು 1.70, 1.70 ಕೊಡ್ತೀವಿ.
1.70 ಕೊಟ್ಬಿಡ್ತೀರಾ? ಹಾಂ, ನೆಕ್ಸ್ಟ್ ಇದು ನಿಮ್ದೇನೆ ಸರ್ ಇದು?
ಇದು ನಮ್ಮದೇ.
ಹಾಂ, ಇವು 4 4 ಅಲ್ಲ, 1.5.
ಇವು 4 4 ಕಲ್ಲು. 1,50,000 ಹೇಳ್ತಾ ಇದ್ದೀವಿ, 1.5 ಹೇಳ್ತಾ ಇದ್ದೀವಿ.
ಹಾಂ
1.35 40 ಬಂದರೆ ಕೊಡ್ತೀವಿ.
ಹಾಂ, ಅಲ್ಲೋ ಅಲ್ಲೇನ 4 4 ಅಲ್ಲ.
4 4 ಕಲ್ಲು.
ಇವು ಈ ಎತ್ತುಗಳು?
ಇವು ನಾಲ್ಕು ನಾಲ್ಕಲ್ಲೇ, ಇವು ಮಾರಿ ಆಗಿದೆ.
ಇವು ಮಾರಾಯ್ತಾ ಇವು?
1,42,000ಕ್ಕೆ ಮಾರಿದ್ದೀವಿ ಇವು. 42,000 ಮಾರಿದ್ದೀವಿ
1,42,000ಕ್ಕೆ ಮಾರಿದಿರಾ?
ಈ ಜೊತೆ.
ಈ ಜೊತೆ.
ಎಷ್ಟು, ನಾಲ್ಕಲ್ಲ ಇದನ್ನು?
ನಾಲ್ಕಲ್ಲ
ಇವಣ ಈ ಎತ್ತುಗಳು?
ಸರ್, ಇದು ಹೊಸ ಕಡೆ.
ಹೊಸ ಕಡೆನಿದು?
1,22,000ಕ್ಕೆ ಮಾರಿದ್ದೀವಿ ಇವು.
ಇದು ವ್ಯಾಪಾರ ಆಗೋಗಿದ್ಯಾ?
ವ್ಯಾಪಾರ ಆಗೋಗಿದೆ.
ಹೆಂಗ ಲಕ್ಕಿ, ಒಂದೇ ದಿನಕ್ಕೆಲ್ಲ ಮಾರಿದಿರಾ?
1,22,000ಕ್ಕೆ ಮಾರಿದ್ದೀವಿ ಇವು.
ಹಾ, ಇವು ಸರ್?
ಇವು ನಮಗೆ ಕಡೆಯಲ್ಲಿ ಮಲ್ತವೆ ಇವು.
ಹಾ, ಕಡೆ ಅಲ್ಲ ಇದು?
ಕಡೆಯಲ್ಲ 1,41,000ಕ್ಕೆ ಮಾರಿದ್ದೇವು ಈ ಜೋಡಿ.
ಹಾ, ಈ ಜೋಡಿ. ಇದು ಈ ಎತ್ತುಗಳು ಆರ್ ಆರ್ ಅಲ್ಲ ಇದು?
ಆರ್ ಆರ್ ಅಲ್ಲಿ ಇವು. ಆರ್ ಆರ್ ಅಲ್ಲ 1,10,000 ಕೊಟ್ಟಿದ್ದೀವಿ ಇವು, ಮಾರಿಬಿಟ್ಟಿದ್ದೀವಿ.
ಇವು ಮಾರ್ಬಿಟ್ಟಿದ್ದೀರಾ? Okay sir.
ಹಾಂ ಹಾಂ.
ಇವು ಎರಡೆರಡಲ್ಲ.
ಇವೆರಡು ಅಲ್ಲ ಸರ್ದು?
ಎರಡೆರಡಲ್ಲಿ ಇವು.
ಓಕೆ.
ಒಂದು ಕಡಿಮೆ 90,000ಕ್ಕೆ ಮಾರಿದ್ದೀವಿ ಇವು.
ಒಂದ್ ಕಡೆ 89,000.
90,000, 99,000.
ಇದು ಆಗೋಗಿದೆ ವ್ಯಾಪಾರ. ಎತ್ತುಗಳು ಸರ್?
ಇವು ಆರ್ ಆರ್ ಅಲ್ಲ 1,55,000 ಕೊಟ್ಟಿದ್ದೀವಿ ಅವ್ರಿಗೆ.
ಹಾ, ಇದು ವ್ಯಾಪಾರ ಆಯ್ತಾ? ಅವ್ರಿಗೇನ ಕೊಟ್ಟಿರೋದು?
ಆಯ್ತು. ಅವ್ರಿಗೆ ಕೊಟ್ಟಿರೋದು.
ಯಾವ ಊರವ್ರು? ಹಾವೇರಿ. ಹಾವೇರಿ ಅವರಾ? ಇದು?
ಇದು ನಾಲ್ಕು ನಾಲ್ಕಲ್ಲ 1,25,000 ಕೊಟ್ಟಿದ್ದೀವಿ ಗುಲ್ಬರ್ಗ ಅವ್ರಿಗೆ.
ಹಾ, ಇದು ವ್ಯಾಪಾರ ಆಗಿದೆ ಇದು. ಹಾ,
3 ಜೊತೆ ಇದಾವೆ, 13 ಜೊತೆ.
ಇವಣ
ಇವು ಕಡೆ ಅಲ್ಲಿ ಮಲ್ತವೆ.
ಕಡೆಯಲ್ಲು. ಹ್ಮ್,
1,50,000 ಕೊಟ್ಟಿದ್ದೀವಿ ಹಾವೇರಿ ಅವ್ರಿಗೆ.
ಹಾವೇರಿವರೆಗೆ ಇದನ್ನು ಕೊಟ್ಟಿದ್ದೀರಾ? 9 ಜೊತೆ ಮಾರಿದ್ದೀರಾ, ಗ್ರೇಟ್ ಅಲ್ವಾ?
ಅಲ್ಲೊಂದ್ ಜೊತೆ ಐತೆ ನೋಡಿ,
ಹಾ, ಅವು?
ಅದು ಹಾವೇರಿ ಅವ್ರಿಗೆ ಕೊಟ್ಟಿದ್ದೀವಿ. ನಾಲ್ಕು ನಾಲ್ಕು ಅಲ್ಲವು 90,000 ಕೊಟ್ಟಿದ್ದೀವಿ ಅದು.
ಹಾ, ಏನ್ ರೇಟ್ ಆತಣ್ಣ? 90,000 ಆಯ್ತಾ? ಹೆಂಗ ಅನ್ಸುತ್ತಣ್ಣ ಅನುಭವ ನಿಮ್ಗೆ ಜಾತ್ರೆದು?
ಸರ್, ನಮ್ಗೆ ಅನುಭವ 15 ವರ್ಷದಿಂದ ಬರ್ತಾ ಇದ್ದೀವಿ, ನಮ್ಮ ಮಾಮೂಲಿ.
ಹಾ ಹಾ, ಈ ಸಲ ಅನುಭವ ಅಲ್ಲ, ಒಂದು ದಿನಕ್ಕೆ 9 ಜೊತೆ ಮಾರಿದಿರಲ್ವಾ?
ಈ ಸಲ ಪರವಾಗಿಲ್ಲ ಏನೋ. ಈ ಸಲ ಸ್ವಲ್ಪ ಗ್ರೇಡ್.
ಹಾ, ಒಂದು ಹಾ
ಒಂದ್ ದಿನಕ್ಕೆ 9 ಜೊತೆ ಮಾರಿದ್ದೀವಿ.
ಅದೊಂದು ಖುಷಿ.
ಖುಷಿ.
ಅದೊಂದು ಖುಷಿ, ಕಾಸು ಬಂತೋ ಹೋಯ್ತೋ ಮಾರಿದ್ದೀವಿ, ಖುಷಿ ವಿಚಾರ.
ಹಾ, ಖುಷಿ ವಿಚಾರ. ಜಾತ್ರೆಗೆ ಬಂದ್ರೆ ಎತ್ತುಗಳು ಮಾತ್ರ ಖುಷಿ.
ಹೆಮ್ಮೆ ಪಡುವಂತ ವಿಷಯ.
ವರ್ಷ ವರ್ಷನೂ ಬರುತ್ತೆ ಸರ್ ಜಾತ್ರೆಗೆ?
ವರ್ಷ ವರ್ಷ ಬರ್ತೀವಿ, ವರ್ಷ ವರ್ಷ ಬರ್ತೀವಿ ಸರ್.
ಹಾ, ಎಷ್ಟೊತ್ತು ಬರ್ತೀರಾ ಸರ್ ಜಾತ್ರೆಗೆ?
ವರ್ಷ 15 ಜೊತೆ ತರ್ತೀವಿ.
15, 12.
12, 15
ಹಾ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ಸರ್ ನೀವು ಮತ್ತೆ?
ಸರ್. ನಾವು ಸಿದ್ಧಗಂಗೆ, ಸಪ್ಲಾಮನ್ ಜಾತ್ರೆ, ಆವನಿ, ಘಾಟಿ ಹೋಗ್ತೀವಿ, ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಹಾ ಹಾ ಹಾ, ಎಲ್ಲ ಜಾತ್ರೆಗೂ ಹೋಗ್ತೀರಾ? ಎಲ್ಲ ಜಾತ್ರೆಗೂ ಎತ್ತುಗಳು ಕಟ್ತೀರಾ?
ತಲಕಾಯಲ್ ಬೆಟ್ಟ, ತಲಕಾಯಲ್ ಬೆಟ್ಟ ಎಲ್ಲ ಹೋಗ್ತೀವಿ.
ಹಾ, thank you sir, thank you so much.
Sir.
ನಿಮ್ಮೂರು ಸರ್?
Ballari sir.
Ballari. ನಿಮ್ಮ ಹೆಸರು?
Ballari ಹತ್ರ ಬೆಣಕಲ್ ಸರ್.
ನಿಮ್ಮ ಹೆಸರು?
ಬೆಣಕಲ್.
ಬೆಣಕಲ್. ಹಾಂ, ಯಾವಾಗ ಬಂದ್ರಿ ಸರ್ ಜಾತ್ರೆಗೆ?
ಬೆಳಗ್ಗೆ ಬಂದೆ ಸರ್.
ಇವತ್ತು ಬೆಳಿಗ್ಗೆ.
ಹೌದು ಸರ್.
ಇವತ್ತು ಬೆಳಿಗ್ಗೆ ಬಂದು ಎಷ್ಟು ಜೊತೆ ತಗೊಂಡ್ರಾ ಎತ್ತುಗಳು?
ಈಗ ಸದ್ಯ ಒಂದು ಜೊತೆ ತಗೊಂಡಿವಿ ಸರ್, ನಾವೇ ತಗೊಂಡಿವಿ ಅವ್ರ ಕಡೆಯಲ್ಲಿದ್ದ.
ಒಂದ್ ಜೊತೆ ತಗೊಂಡ್ರಾ? ಹಾಂ, ಏನ್ ರೇಟ್ ಬಿತ್ತು?
1,55,000 ತಗೊಂಡಿ ಸರ್ ನಾವು.
1,55,000. ಖುಷಿನಾ ಜಾತ್ರೆದು ಬಂದಿದ್ದು?
ವಿಶೇಷ ಸರ್, ಖುಷಿ ಸರ್.
ಹಾಂ
ರೈತರಿಗೆ ಒಳ್ಳೆ ಎತ್ತು ಬರ್ತತೆ, ಒಳ್ಳೆ ಸೈಜ್ ಇರ್ತೈತೆ, ಒಳ್ಳೆ ಚೆನ್ನಾಗಿ ಸಿಗ್ತದೆ ಸರ್.
ಹಾಂ, ಉಳುಮೆ ಮಾಡೋ ಎತ್ತುಗಳು ಸಿಗುತ್ತೆ ಇಲ್ಲಿ. ಹಾಂ, ಮತ್ತೆ ನೀವು ಬಳ್ಳಾರಿಗೆ ಹೋಗೋ ಕಡೆ ಎಲ್ಲ ಹೇಳ್ತೀರಾ ಒಳ್ಳೆ ಜಾತ್ರೆ ಅಂತ?
ಅದಕ್ಕಾಗಿ ಇಲ್ಲೇ ಹೇಳ್ತೀವಿ ಸರ್. ಒಳ್ಳೆ ಪ್ರತಿ ವರ್ಷ ಬರ್ತಾವಲ್ಲ ಸರ್ ನಮ್ಗೆ ಎತ್ತು.
ಪ್ರತಿ ವರ್ಷ ಬರ್ತೀರಾ?
ಎತ್ತು ಬೇಕಂದಾಗ ಮತ್ತು ನಮ್ಮ ಫ್ರೆಂಡ್ಗಳಿಗೆ ಅವ್ರಿಗೆ ಇವ್ರಿಗೆ ಕೊಡ್ಸಾಕ ನಮಗೆ ಬೇಕಾದಾಗ ಬರ್ತೇವೆ ಸರ್.
ಹಾ, ನೀವು ರೈತರ ವ್ಯಾಪಾರಸ್ಥರ ಸರ್ ನೀವು?
ರೈತರಿಗೆ ಸರ್ ನಮ್ಮ ವ್ಯವಸಾಯ ಮಾಡಕ್ಕೆ.
ರೈತರನಾ? ರೈತರಿಗೆ ಬೇಕಾಗಿರೋ ಎತ್ತುಗಳೆಲ್ಲ ಸಿಗುತ್ತೆ ಇಲ್ಲಿ.
ಹೌದು ಹೌದು ಸರ್.
ಹಾ, ಯಾವ್ಯಾವ ರೇಟಲ್ಲಿ ಬೇಕೋ ಸಿಗುತ್ತೆ.
1 ಲಕ್ಷದಿಂದ 2.5 3 ಲಕ್ಷ ತನಕ ಐತೆ ಸರ್.
ಐತೆ.
ಹ್ಞೂ ಹಾಂ, ಒಳ್ಳೆ ಎತ್ತು ಬರ್ತಾ ಐತಲ್ಲ ಸರ್, ಇನ್ನು ವ್ಯಾಪಾರ ಚೆನ್ನಾಗೈತೆ ಸರ್.
ಒಳ್ಳೆ ಎತ್ತುಗಳಿದೆಯಲ್ಲ ಸರ್ ರಾವಣಿ ಜಾತ್ರೆಯಲ್ಲಿ? ಚೆನ್ನಾಗಿದೆಯಾ?
ಹ್ಞೂ, okay sir, thank you sir.
Okay sir, thank you, thank you so much.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸ್ವಾಮಿ. ನನ್ನ ಹೆಸರು ಲಕ್ಕಣ್ಣ ಅಂತ, ಸಂತೆಕಲ್ಲಳ್ಳಿ.
ಯಾವ ಊರು ಸರ್ ನಿಮ್ಮದು? ಸರ್ ಎಷ್ಟೆಲ್ಲ ಹಾಕಿದೆ ಓರಿಗಳು?
ಎರಡಲ್ಲಿ ಹೋರಿಗಳು.
ಎರಡಲ್ಲು. ಏನು ರೇಟ್ ಹೇಳ್ತಿದ್ದೀರಾ?
1,65,000.
1,65,000.
ಹೌದು.
ಹೆಂಗೆ ಸರ್ ಆವನಿ ಜಾತ್ರೆ ಎಲ್ಲ?
ಇವತ್ತೆಲ್ಲ ಸೇರ್ತಾ ಇದ್ದಾರೆ.
ಓಕೆ.
ಇವತ್ತೆಲ್ಲಾನು ಎಲ್ಲಾನು ಒಂದೊತ್ತುಗಳು ಬರೋರೆಲ್ಲ ಬರ್ತಾರೆ.
ಹಾಂ, ಇನ್ನೂ ಎಷ್ಟು ದಿನ ಇರುತ್ತೆ ಸರ್ ಜಾತ್ರೆ?
ನಾಳೆ ಹಬ್ಬ ಮಾಡಿಕೊಂಡು ನಾಳೆ ಬರ್ತಾರೆ ವ್ಯಾಪಾರಕ್ಕೆ. ಇನ್ನೂ ಒಂದು 4 ದಿವಸ ಇರ್ತದೆ.
4 ದಿನ.
ಹೌದು.
ತೇರು ಸರ್ ಯಾವಾಗ?
ತೇರು ನಾಳೆ ಇಲ್ಲ ನಾಳದ್ದು ಅಂದ್ಕೋತೀನಿ.
ಶುಕ್ರವಾರ.
ಹೌದು.
ಹಾಂ,
ಇದು ಇತಿಹಾಸ ಪ್ರಸಿದ್ಧ ಜಾತ್ರೆ.
ಓಕೆ, ಆವನಿ ಜಾತ್ರೆ.
ಇವತ್ತೊಂದು ನೆನ್ನೆದಲ್ಲ, ಇತಿಹಾಸ ಪ್ರಸಿದ್ಧ ಜಾತ್ರೆ ಇದು.
ಹಾಂ, ಎಷ್ಟು ವರ್ಷಗಳಿಂದ ನಿಮ್ಗೆ ಗೊತ್ತಿದ್ದಂಗೆ ಸೇರ್ತಿದೆ ಸರ್?
ನನಗೆ ಈಗ 70 ವರ್ಷ ಆಗಿದೆ.
ಓಕೆ,
ನಾನು 50 ವರ್ಷದಿಂದ ಆವನಿ ಜಾತ್ರೆಗೆ ಬರ್ತಾ ಇದ್ದೀನಿ.
50 ವರ್ಷದಿಂದ.
ಮೇಲಾಗಿ ಇಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ, ರಾಮ ಪ್ಲಸ್ ಈಶ್ವರ.
ಹಾಂ, ಈಶ್ವರ, ರಾಮಲಿಂಗೇಶ್ವರ.
ಆ ಈಶ್ವರನ ಲಿಂಗನ ಕೆತ್ತನೆ ಮಾಡಿದ್ದು ಅಮರಶಿಲ್ಪಿ ಜಕಣಾಚಾರಿ ಅಂತ ಹೇಳ್ತಾರೆ.
ಹಾಂ, ಓಕೆ.
ಇದು ನಿಜವೂ ಹೌದು.
ಹಾಂ,
hallikar ತಳಿ ಸಾಕೊಂಡು ನಾವು ನಮ್ಮ ಕರ್ಮಗಳನ್ನ ತೀರಿಸ್ಕೊಳ್ಬೇಕು ಈ ಮುಖಾಂತರ ಅಂತ ಬಂದಿದ್ದೀವಿ. ಆಮೇಲೆ ಚೆನ್ನಾಗಿ ಸಾಕೋಂಥವ್ರಿಗೆ ಪ್ರೋತ್ಸಾಹ ಕೊಡ್ತೀವಿ. ಒಳ್ಳೆ ಚೆನ್ನಾಗಿ ಪೋಷಣೆ ಮಾಡೋಂಥವ್ರಿಗೆ ಕಿರು ಸನ್ಮಾನ ಮಾಡೋಕೆ ಕೂಡ ನಾನು ಹಿಂದೆ ಹೋಗೋಲ್ಲ. ಮುಂದೆ ಬರೋಂಥ ಯುವಕರಿಗೆ ನಾನು ಮಾದರಿ ಆಗಲಿ ಅಂತಂದ್ಬಿಟ್ಟು ನಾನು hallikar ಗೆ ಜೈ ಅಂತ ಹೇಳಿಕೊಂಡು ನಿಮಗೂ ನಮ್ಮ ಜಾತ್ರೆ ಪರವಾಗಿ ನಾನು ಜೈ hallikar ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ ಸ್ವಾಮಿ.
ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ರಾಮಪ್ಪ, ಒಲೇರಹಳ್ಳಿ.
ರಾಮಪ್ಪ.
ಹಾಂ,
ಏನು ರೇಟ್ ಹೇಳ್ತೀರಾ ಕರುಗಳು?
ಇವು 89 ಹೇಳ್ತೀನಿ.
90,000.
ಹಾಂ,
ತಂದಿರೋದು ಹೆಂಗೆ ನೀವು?
ನಾವು ತಂದು ಸಪ್ಲಮ್ಮನ ಜಾತ್ರೆ.
ಸಪ್ಲಮ್ಮನ ಜಾತ್ರೆಯಲ್ಲಿ ಎಷ್ಟಕ್ಕೆ ತಂದ್ರ?
ಹಾಂ, ಅವತ್ತೇ 76,000.
76,000. ಹಾಂ, ಇನ್ನೂ ಒಂದು ತಿಂಗಳಾಗಿಲ್ಲ, 15,000 ಲಾಭ ಬೇಕು ನಿಮಗೆ.
ಬೇಕು ಅಷ್ಟು ಕೊಡ್ತಾರಾ?
ಹಾಂ ಹಾಂ, ಮೇಯ್ಸಿದ್ದೀರಾ ಬೇಕು ಲಾಭ.
ಕೊಡಬೇಕು. ಹಾಂ, ಅಷ್ಟೇ 80 ಮೇಲೆ ಆದರೆ ಕೊಡು.
80 ಮೇಲೆ ಆದ್ರೆ ಕೊಡ್ತೀರಾ?
ಹಾಂ, ಇಲ್ಲ,
ಅದ್ರ ಕಡಿಮೆ ಕೊಡಲ್ಲ. ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ಜಾತ್ರೆಗೆ ನೀವು?
ನಾನು ಸುಮಾರು 10 ವರ್ಷ ನೋಡಿದ್ರೆ ನಾನೀಗ ಬರ್ತೀನಿ.
10 ವರ್ಷ. ಎಷ್ಟು ವಯಸ್ಸು ನಿಮ್ಗೀಗ?
75.
75. ಅಂದ್ರೆ 65 ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ.
ಇನ್ನೂ ಮೊದಲಿನ ಬರ್ತಾ ಇದ್ನಿ.
ಈ ಆವನಿ ಜಾತ್ರೆ ವಿಶೇಷ?
ವಿಶೇಷ ಏನು, ಬೇಕಾದಷ್ಟು ವ್ಯಾಪಾರ ಆಗ್ತದ. ಪ್ಲೇಸ್ಗಳು ತಗೊಂಡಿದ್ರಿ ಇಲ್ಲಿ ಬೇಕಾದಷ್ಟು.
ಪ್ರೈಸ್ಗಳು ಎತ್ತುಗಳು ಸಾಕಿ.
ಹ್ಞೂ ಹ್ಞೂ ತಗೊಂಡಿದ್ರಿ.
ಹಾ, ಯಾವ ತರ ಡಿಸೈಡ್ ಮಾಡ್ತಾರೆ ಪ್ರೈಸ್ ಕೊಡೋದಕ್ಕೆ ಇಲ್ಲಿ?
ಚಿಕ್ಕ ಇಲ್ಲಿ ಕಮಿಟಿ ಸೇರ್ತಾರ.
ಹಾ, ಕಮಿಟಿ.
ಹಾಂ, ಅಲ್ಲಿಗೆ ಹೋದಾಗ ಕೊಡ್ತಾರೆ.
ಹಾ ಹಾ, ಯಾವ ಎತ್ತುಗಳು ಫಸ್ಟ್ ಸೆಕೆಂಡ್ ಅಂತ ಕೊಡ್ತಾರಾ?
ಕೊಡ್ತಾರೆ.
ಹಾ,
ನಾವೇ ಫಸ್ಟ್ ಬಂದಿದ್ದು ವರ್ಷ.
ಓ, ಹೋದ ವರ್ಷ. ಹಾ, ಪ್ರೈಸ್ ಎಲ್ಲ ಗೌರ್ಮೆಂಟಿಂದ ಬರುತ್ತೆ ಹೆಂಗೆ?
ಗೌರ್ಮೆಂಟ್.
ಗೌರ್ಮೆಂಟಿಂದ ಕೊಡ್ತಾರೆ. ಹಾಂ, thank you, thank you so much.
Lakshmi ಕಾಸುಗಳು ಬೆಳ್ಳಿ ಒಂದು 5-6 ಬಂದವೆ.
ನಿಮಗೆ.
ಹ್ಞೂ,
ಹಾಂ, ಲಕ್ಷ್ಮೀ ಕಾಸು ಕೊಟ್ಟಿದ್ದಾರೆ ನಿಮಗೆ?
ಹೌದು, ಬೆಳ್ಳಿ 4 ಕೊಟ್ಟವ್ರೆ.
ಹಾಂ, ಬೆಳ್ಳಿದ್ ಕೊಡ್ತಾರಾ? 4.
ಅಂದರೆ ಒಂದು ವರ್ಷ ಅಲ್ಲ, 4 ವರ್ಷ.
ಹಾಂ, ವರ್ಷ ವರ್ಷನೂ ಕೊಡ್ತಾರ ಆ ಥರ ಪ್ರೈಸು?
ಹೌದು ಹೌದು, ಕೊಟ್ಟರು.
ಹಾಂ, ಈ ವರ್ಷ?
ಈ ವರ್ಷ ಹೋಗೋಕ್ಕಾಗಲ್ಲ.
ಹಾಂ, ನೀವು ಹೋಗೋಕ್ಕಾಗಲ್ಲ, ಬೇರೆಯವ್ರಿಗೆ ಬರ್ತದೆ.
ಹಾಂ, ಬರ್ತಾರೆ ಬರ್ತಾರೆ.
ಹಾಂ, ಧನ್ಯವಾದಗಳು. ಹಲೋ, ನಮಸ್ಕಾರ.
ಹಾಂ, ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ನಮ್ಮ ಹೆಸರು ಆಂಜನೇಯ ರೆಡ್ಡಿ ಅಂತ.
ಆಂಜನೇಯ ರೆಡ್ಡಿ. ಯಾವೂರು?
ಚಿಂತಾಮಣಿ ಪಕ್ಕ ಮಿಂಡ್ಗಲ್.
ಮಿಂಡಗಲ್.
ಹ್ಞೂ
ಎಷ್ಟು ಜೊತೆ ತಂದಿದ್ದೀರಾ?
ಅಣ್ಣ, ಇದೊಂದು ಜೊತೆ ಅದೊಂದು ಜೊತೆ. ಅವು ನಮ್ಮ ಫ್ರೆಂಡ್ ಅವ್ರದ್ದು, ಇದೊಂದು ಜೊತೆ ನಮ್ಮದು.
ಓಕೆ. ಏನು ರೇಟ್ ಹೇಳ್ತಿದ್ದೀರಾ?
ಅಣ್ಣ, 2.5 ಲಕ್ಷ ಹೇಳ್ತೀವಿ.
2.5 ಲಕ್ಷ.
ಹಾಂ, ಅಲ್ಲಿ ನಾಲ್ಕಲ್ಲು.
ಅಲ್ಲೂ ನಾಲ್ಕಲ್ಲ?
ಹಾಂ, ಕೊಡೋದು 2.30.
ಕೊಡೋದು 2.30 ಆದರೆ ಕೊಟ್ಬಿಡ್ತೀರಾ?
ಹಾಂ, ಕೊಡ್ಬೋದು.
ಹ್ಞೂ. ಜಾತ್ರೆ ಎಲ್ಲ ಹೆಂಗೆ?
ಪರವಾಗಿಲ್ಲ ಅಣ್ಣ, ಇವಾಗ ಸೇರ್ತೈತೆ.
ಹಾಂ,
ಇವತ್ತು ಬೆಳಗಿಂದನೇ, ನಿನ್ನೆ ಸಾಯಂಕಾಲಿಂದ ನಾವು ಇವತ್ತು ಬೆಳಗ್ಗೆ ಬಂದಿದ್ವಿ.
ಇವತ್ತು ಬೆಳಿಗ್ಗೆನ ಸೇರ್ತಿದ್ಯಾ? ಹಾಂ, ಇವತ್ತು ಬೆಳಿಗ್ಗೆ ಬಂದ್ರಾ?
ಹಾಂ,
ಎಷ್ಟು ದೂರ ಆಗುತ್ತೆ ನಿಮ್ಮೂರು ಇಲ್ಲಿಂದ?
ಇಲ್ಲಿಂದ ಒಂದು 60-70 ಕಿಲೋಮೀಟ್ರ್ ಆಗುತ್ತೆ.
60-70 ಕಿಲೋಮೀಟ್ರ್ ಆಗುತ್ತೆ.
ಹೌದಣ್ಣ.
ಟೆಂಪೋದಲ್ಲಿ ಹಾಕೊ ಬಂದ್ರಾ?
ಹಾಂ, ಹೌದು.
ಓಕೆ. ಹೆಂಗೆ ಆವನಿ ಜಾತ್ರೆ ಎಲ್ಲ?
ಪರವಾಗಿಲ್ಲ ಅಣ್ಣ, ನಮಗೆ ಇದೇ ದೊಡ್ಡ ಜಾತ್ರೆ.
ಹ್ಞೂ. ಹಾಂ, ನಮ್ಮ ಮುಳಬಾಗಿಲು ತಾಲೂಕಿಗೆ.
ಹಾಂ, ಮುಳಬಾಗಿಲು ತಾಲೂಕು.
ಓಕೆ. ನಿಮ್ಗೇನು ರೇಟ್ ಬಿತ್ತು?
ನಮಗೆ 1.55 ಬಿತ್ತಣ್ಣ.
1.55 ಬಿತ್ತು.
ಹ್ಞೂ, ಕರುಗಳ ಬಗ್ಗೆ ತಗೊಂಡಿದ್ದು ನಾವು.
ಓಕೆ. ಕರುಗ್ಲಾಗ ತಗೊಂಡ್ರಿ?
ಕರುವಾಗಿ ತಗೊಂತೀವಿ, ಆಮೇಲೆ 2 ವರ್ಷಕ್ಕೆ ನಾವು ಮಾರೋದು.
ಹಾಂ ಹಾಂ, ಸಾಕ್ಬಿಟ್ಟು ಮಾರ್ತೀರಾ?
ಹೌದು, ವರ್ಷ ವರ್ಷನೂ ಬರ್ತೀವಣ್ಣ.
ವರ್ಷ ವರ್ಷನೂ ಬರ್ತೀರಾ ಜಾತ್ರೆಗೆ? ಮತ್ತೆ ಈ ಜಾತ್ರೆ ಬಿಟ್ಟು ಯಾವ ಜಾತ್ರೆಗೆ ಹೋಗ್ತೀರಾ?
ಕಾಟ್ಗಲ್ಲು ನಮ್ಮ ಚಿಂತಾಮಣಿ ಪಕ್ಕ, ಅದು ಹತ್ರ ಜಾತ್ರೆ, ಅದಕ್ಕೆ ಹೋಗ್ತೀವಿ.
ಹಾಂ, ಓಕೆ. ಹ್ಞೂ
ತರಕ ನೋಡಕ ಎಲ್ಲ ಜಾತ್ರೆಗೂ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಹ್ಞೂ ಓಕೆ, ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹಾಂ
ಹ್ಞೂ. ಈ ಆವನಿ ಜಾತ್ರೆ ವಿಶೇಷತೆ?
ಅಣ್ಣ, ಒಳ್ಳೆ ಜಾತ್ರೆ, ವ್ಯಾಪಾರ ಚೆನ್ನಾಗಿ ಆಗ್ತವೆ.
ಹಾಂ, ಓಕೆ.
ಬೀಜದವರೆಗಳು ಫೇಮಸ್ಸು.
ಹಾಂ
ತಲಕಾಯಿ ಬೆಟ್ಟ ಇದು, ಆದಮೇಲೆ ಇದು.
ಹಾಂ, ಓಕೆ. ನಿಮಗೆ ಸಂತೋಷನಾ ಜಾತ್ರೆಗೆ ಬಂದಕ್ಕೆ?
ಹೌದಣ್ಣ, ಸಂತೋಷನೇ.
ಹ್ಞೂ. ಓರಿಗಳ ಜೊತೆ ನಿಂತ್ಕೊಂಡ್ರೆ ಒಂದು ಸಂತೋಷ.
ಹೌದಣ್ಣ,
ಹಾಂ, ಮನೆ ಹತ್ರ ಯಾವಾಗಲೂ ಓರಿಗಳಿರುತ್ತಾ ನಿಮಗೆ?
ಹೌದು, ಇರಲೇಬೇಕು.
ಹಾಂ
ಇವತ್ತು ಮಾರಾಕಿದ್ರೆ ನಾಳೆ ಇಷ್ಟೊತ್ತಿಗೆ ಇನ್ನೇ ಇರ್ತವೆ ನಮ್ಮ ಹತ್ರ.
ಹಾಂ, ಮತ್ತೆ ತಗೊಂತೀರಾ?
ಹೌದು, ಆಗಲ್ಲ.
ಹಾಂ, ಎತ್ತುಗಳಿಲ್ದೆ ಇರೋಕ್ಕಾಗಲ್ಲ. ಓಕೆ, thank you ಅಣ್ಣ, thank you so much.
ಹ್ಞೂ, thank you ಅಣ್ಣ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣಿ.
ಹಾಂ, ನಮ್ಮ ದಾಸರಲ್ಲಿ ಬೈರ್ಕೂರ ಹತ್ರ ದಾಸರಳ್ಳಿ ಅಂತ.
ಯಾವ ಊರಣ್ಣ? ಓಕೆ. ಯಾವಾಗ ಬಂದ್ರಣ್ಣ ಜಾತ್ರೆಗೆ?
ರಾತ್ರಿ.
ರಾತ್ರಿ ಬಂದ್ರಾ?
ಹಾಂ,
ಎಷ್ಟಲ್ಲ ಅಣ್ಣ ಇವು ಎತ್ತುಗಳು?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲು. ಏನು ರೇಟ್ ಹೇಳ್ತೀರಾ?
ಹಾಂ, 2 ಲಕ್ಷ.
2 ಲಕ್ಷ ಹೇಳ್ತೀರಾ?
ಹಾಂ,
ನೇಗಿಲೆಲ್ಲ ಕಟ್ಟಿದ್ದೀರಾ?
ಹ್ಞೂ,
ಬಂಡಿ ಎತ್ತಿನ ಗಾಡಿ?
ಎಲ್ಲ
ಓಕೆ. ಹೆಂಗಣ್ಣ ಜಾತ್ರೆ ಎಲ್ಲ?
ಚೆನ್ನಾಗಿದೆ ಅಣ್ಣ.
ಹಾಂ, ಚೆನ್ನಾಗಿ ಸೇಲ್ ಆಗ್ತಿದೆ ಎಲ್ಲ?
ಹಾಂ ಹಾಂ ಹಾಂ, ಚೆನ್ನಾಗೈತೆ ಚೆನ್ನಾಗೈತೆ.
ವ್ಯಾಪಾರ ಚೆನ್ನಾಗಿದೆಯಾ? ಹಾಂ, ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನು 3 ದಿವಸ.
3 ದಿನ 4 ದಿನ ಇರುತ್ತೆ.
ಹಾಂ, ಇರ್ತದೆ.
ತೇರು ಯಾವಾಗ?
ಶುಕ್ರವಾರ.
ಶುಕ್ರವಾರ ತೇರಾ?
ಹಾಂ ಹಾಂ, ಬರ್ತಾರೆ, ಸಖತ್ ಜನ ಬರ್ತಾರೆ.
ತುಂಬಾ ಜನ ಬರ್ತಾರಲ್ಲ ಜಾತ್ರೆಗೆ? ಹಾ, ಸಖತ್ ಜನ ಬರ್ತಾರೆ.
ಹಾಂ ಹಾಂ, ಹ್ಞೂ, okay, thank you thank you thank you.
ಅನುಕೂಲ ಎಲ್ಲ ಇದೆಯಾ ಜಾತ್ರೆಯಲ್ಲಿ? ಓಕೆಣ್ಣ, thank you, thank you so much. ನಮಸ್ಕಾರ.
ಅಣ್ಣ ನಮಸ್ಕಾರ, ಹೇಳಿ ಅಣ್ಣ.
ನಿಮ್ಮ ಹೆಸರು?
ವೆಂಕಟರಮಣಪ್ಪ ಅಂತ, ದೊಡ್ಡ ಮಾದೇನಹಳ್ಳಿ, ಮುಳಬಾಗಿಲು ತಾಲೂಕು.
ವೆಂಕಟರಮಣಪ್ಪ. ಯಾವ ಊರಣ್ಣ? ದೊಡ್ಡ ಮಾದನಹಳ್ಳಿ, ಮುಳಬಾಗಿಲು ತಾಲೂಕು. ಯಾವಾಗ ಬಂದ್ರಣ್ಣ ಜಾತ್ರೆಗೆ?
ಅಣ್ಣ ಇವತ್ತು ಬಂದಿರೋದು.
ಇವತ್ತು ಬಂದ್ರಾ?
ಹ್ಞೂ
ಹಾಂ, ಏನು ರೇಟ್ ಹೇಳ್ತೀರಣ್ಣ ಎತ್ತುಗಳು?
ಅಣ್ಣ, ಇವು 2.5 ಅಣ್ಣ.
2.5 ಲಕ್ಷ. ಅಲ್ಲೂ
ಅಲ್ಲೋ 4 ಅಲ್ಲ ಇವಾಗ.
ನಾಲ್ಕಲ್ಲ?
ಹೌದು ಅಣ್ಣ, ಇವು ಬಂದು 2.5 ಲಕ್ಷ.
ಅವಣ್ಣ? ಹಾಂ, 2.5 ಲಕ್ಷ.
ಆರಲ್ಲು.
ಆರಲ್ಲ?
ಆರಲ್ಲು.
ಓಕೆ. ಕೊಡೋದು?
ಕೊಡೋದು ಬಂದರೆ ಹಂಗೋ ಹಿಂಗೋ ಏನೋ ಮಾಡೋದು.
ಹಾಂ, ತಂದಿರೋದಣ್ಣ ಇದು?
ಹ್ಞೂ, ತಂದಿರೋದು.
ಓಕೆ. ಹಾಂ, ನೆಕ್ಸ್ಟ್ ಅವಣ್ಣ?
ನೆಕ್ಸ್ಟು ಇವು ಬಂದು 3.5 ಲಕ್ಷ ಅಣ್ಣ.
ಇವು 3 ಲಕ್ಷ, 3.5 ಲಕ್ಷ.
ಇವು 3.5 ಲಕ್ಷ.
ಹಾಂ, ಹೆಸರಿಟ್ಟಿದ್ದೀರಾ? ಓಕೆ.
ಹ್ಞೂ, ಹೆಸ್ರೇನಪ್ಪ?
ಲವ ಕುಶ.
ಲವ ಕುಶ.
ಹಾಂ, ಅಣ್ಣ ತಮ್ಮದಿರು.
ಹೌದು
ಓಕೆ. ಎಷ್ಟಲ್ಲ ಅಣ್ಣ ಇದು?
ಅಣ್ಣ, ಇದು ಎರಡಲ್ಲ ಅಣ್ಣ.
ಎರಡಲ್ಲ?
ಎರಡಲ್ಲ.
ಹಾಂ, ಅಲ್ಲಿ ತೋರ್ಸ ಇದು. ಈಗ ಬಿದ್ದಿದೆ, ಇನ್ನು ಈಗ ಮಳಿತಾ ಇದೆ ಒಂದಲ್ಲು.
ಹೌದಣ್ಣ, ಹೌದು.
ಅದು?
ಅದು ಇದು ಒಂದೇ ಅಣ್ಣ.
ಹಾಂ, ಎರಡು ಸೇಮ್ ಇದೆ.
ನೋಡೋಣ.
ಓಕೆ.
ಹೌದಣ್ಣ, ಅದೇ 7.5 ಅಣ್ಣ.
ಅದು 7.5 ಲಕ್ಷ.
ಹೌದು. ಅಲ್ಲೂ ಇವಾಗ ಕಡೆ ಅಲ್ಲ ಅಣ್ಣ, ಕಡೆ ಅಣ್ಣ.
ಕಡೆನಾ ಇವು? 7.5 ಲಕ್ಷನ ಇದು?
ಹೌದಣ್ಣ.
ಹ್ಮ್.
ಒಂದು 5 ನಿಮಿಷ ಅಣ್ಣ.
ಹೆಸರೇನು ಇಟ್ಟಿದ್ದೀರಾ ಇವಕ್ಕೆ?
ಅಣ್ಣ ಇದು ಹೌದು.
ರಾಮ ಲಕ್ಷ್ಮಣ. ಇವು ಅಣ್ಣ ತಮ್ಮದಿರು. ಅವ ಲವ ಕುಶ, ಇವು ರಾಮ ಲಕ್ಷ್ಮಣ.
ಹ್ಞೂ, ಹೌದಣ್ಣ.
ಹಾ, ಎಷ್ಟನ್ನೇ ತಂದಿರಾ?
ಅಣ್ಣ
ಎಷ್ಟನ್ನೇ ತಂದಿದ್ದೀರಾ ಇವು ಎತ್ತುಗಳು?
7 ಜೊತೆ ಅಣ್ಣ ಇವಾಗ ಬಂದಿರೋದು, ಇನ್ನೂ ಬರ್ತಾ ಇದೆ ಅಣ್ಣ.
7 ಜೊತೆನಾ? ಹಾ, ರೇಟ್ ಏನಣ್ಣ ಇದು?
7.5 ಅಣ್ಣ.
7.5 ಲಕ್ಷ.
ಹೌದು.
ಹಾಂ, ಹೈಯೆಸ್ಟ್ ಅನ್ಸಲ್ಲ ಅಣ್ಣ ಇದು?
ಏನು ಎಷ್ಟ?
ಹಾಂ,
12.5 ಹೇಳಿದ್ರು ಅವರು,
12.5. ಓಕೆ.
ನಮಗಾಗ 7.5.
ಹಾಂ, 7.5 ಆಯ್ತಾ?
ಹೌದು
ಮತ್ತೆ ಇದು ಉದ್ದಕ್ಕೂ ನಿಮ್ದು ಅಣ್ಣ ಅದು?
ಹೌದಣ್ಣ, ಉದ್ದಕ್ಕೂ ನಮಗೆ ಇನ್ನೂ ಬರ್ತಾ ಇದೆ ಎತ್ತುಗಳು ಇವಾಗ.
ಓಕೆ. ಇನ್ನೂ ಬರ್ತಾ ಇದೆಯಾ?
ಹೌದಣ್ಣ,
ಹಾಂ, ಹೆಂಗಣ್ಣ ಜಾತ್ರೆ ಎಲ್ಲ?
ಪರವಾಗಿಲ್ಲ, ಇವಾಗೆಲ್ಲ ಫುಲ್ ಆಗ್ತದೆ ಇವಾಗ.
ಹಾಂ ಹಾಂ, ಇವತ್ತು ಸೇರ್ತಾ ಇದೆಯಾ?
ಹೌದಣ್ಣ.
ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಅಣ್ಣ ಇನ್ನು 6-7 ದಿವಸ ಆಯ್ತದೆ.
ಹಾಂ, 6-7 ದಿನ ಇರುತ್ತೆ.
ಆಯ್ತು, okay.
ಓಕೆ ಅಣ್ಣ, thank you, thank you so much. ನೋಡಿ, ಆವನಿ ಜಾತ್ರೆ ಇದು. ನೋಡಿ, ಒಳ್ಳೆ ಒಳ್ಳೆ ಎತ್ತುಗಳು ಬಂದಿದೆ. ನೋಡಿ, ಭಾರಿ ಶೋಕಿಯಾದ ಎತ್ತುಗಳಿದೆ.
ನೋಡಿ, ಇವತ್ತಾನೇ ಸೇರ್ತಿದೆ ಎತ್ತುಗಳು ಇವತ್ತು. ಬನ್ನಿ ರಾಮಲಿಂಗೇಶ್ವರ ಜಾತ್ರೆಗೆ ಎಲ್ಲರೂ ಬನ್ನಿ. ಭಕ್ತಾದಿಗಳೆಲ್ಲ ಬಂದು ಈ ಶುಕ್ರವಾರ ತೇರಿರುತ್ತೆ ಆವನಿ ಜಾತ್ರೆದು. ಈ ಎತ್ತುಗಳೆಲ್ಲ ಶನಿವಾರ ಮೆರವಣಿಗೆ ಇರುತ್ತಂತೆ. ಬನ್ನಿ, ಎಲ್ಲರೂ ಬಂದು ಭಾಗವಹಿಸಿ. ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರು?
ಪ್ರಕಾಶ್ ಅಂತೇಳಿ.
ಪ್ರಕಾಶ್. ಯಾವೂರು?
ಜಂಬಾಪುರ.
ಜಂಬಾಪುರ. ಯಾವಾಗ ಬಂದ್ರಿ ಜಾತ್ರೆಗೆ?
ಇವತ್ತು.
ಇವತ್ತು ಬಂದ್ರಾ?
ಬೆಳಗ್ಗೆ.
ಎತ್ತುಗಳು ಎಷ್ಟೆಲ್ಲ ಹಾಕಿದಿನ?
ಆರಲ್ಲ ಅಣ್ಣ ಎರಡೂ.
ಆರಲ್ಲ? ಏನ್ ರೇಟ್ ಹೇಳ್ತೀರಾ?
2.5 ಹೇಳ್ತಾ ಇದೆ.
2.5 ಲಕ್ಷ.
ಹಾಂ.
ಹೆಂಗಣ್ಣ ಜಾತ್ರೆ, ಆವನಿ ಜಾತ್ರೆ?
ಚೆನ್ನಾಗಿ ಸೇರೈತೆ. ವ್ಯಾಪಾರಗಳಿನ್ನ ಇಲ್ಲ, ನಾಳೆಯಿಂದ ನೋಡ್ಬೇಕು.
ನಾಳೆಯಿಂದ ವ್ಯಾಪಾರಗಳು. ಇವತ್ತು ಸ್ವಲ್ಪ ಕಡಿಮೆನಾ?
ಇವತ್ತು ಕಡಿಮೆ.
ಹಾ, ಇವತ್ತಿನ ಸೇರ್ತಾ ಇದೆ.
ಇವತ್ತು ಸೇರ್ತಾ ಇದೆ.
ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ಶನಿವಾರ ಭಾನುವಾರವರೆಗೂ ಇರುತ್ತೆ.
ಭಾನುವಾರವರೆಗೂ ಇರುತ್ತೆ. ಹೆಂಗಣ್ಣ ರೇಟ್ಗಳೆಲ್ಲ?
ಇನ್ನ ನಾಳೆ ಗೊತ್ತಾಗೋಣ ಏನಂತ.
ಹಾ, ಇನ್ನು ನಾಳೆ ಗೊತ್ತಾಗುತ್ತೆ.
ನಾಳೆ ಗೊತ್ತಾಗುತ್ತೆ.
ಎಷ್ಟು ವರ್ಷದಿಂದ ಬರ್ತದೆ ಜಾತ್ರೆಗೆ ನೀವು?
ನಾವು 5-6 ವರ್ಷದಿಂದ ಬರ್ತಾ ಇದ್ವಿ.
5-6 ವರ್ಷದಿಂದ ಬರ್ತಾ ಇದ್ದೀರಾ. ಪರವಾಗಿಲ್ವಾ ಆವನಿ ಜಾತ್ರೆ?
ಪರವಾಗಿಲ್ಲ.
ರಥೋತ್ಸವ ಯಾವಾಗಣ್ಣ?
ಶುಕ್ರವಾರ.
ಶುಕ್ರವಾರನಾ? ಓಕೆ. ರಥೋತ್ಸವಕ್ಕೆ ತುಂಬಾ ಜನ ಬರ್ತಾರಲ್ವಾ?
ಅವತ್ತು ಜಾಸ್ತಿ ಜನ, ನಾಳೆಯಿಂದ ಜಾಸ್ತಿ ಜನ.
ವ್ಯಾಪಾರಗಳು ಅವತ್ತು ತುಂಬಾ ಚೆನ್ನಾಗಿರುತ್ತೆ.
ನಾಳೆ ನಾಳಿದ್ದು 2 ದಿವಸ ವ್ಯಾಪಾರ.
ಎಷ್ಟಲ್ಲಿದು?
ಆರಲ್ಲ.
ಆರಲ್ಲಿ ಹಾಕಿದ್ಯಾ? ಓಕೆ ಅಣ್ಣ, thank you, thank you so much.
Okay.
ಸ್ಟೋನಾ?